ನಮಸ್ತೆ ಸ್ನೇಹಿತರೆ, ಇವತ್ತು ನಾವಿಲ್ಲಿ ದಾಂಡೇಲಿಯಾಗಿರೋ ದಂಡಕಾರಣ್ಯ ಇಕೋ ಪಾರ್ಕ್ ನೋಡಕ್ ಬಂದೀವಿ. ಇದು 2017ರಾಗ ಮಾಡಿರೋಂಥ ಒಂದು ದಂಡಕಾರಣ್ಯ ಇಕೋ ಪಾರ್ಕ್ ಐತಿ. ಸೊ ಬರ್ರಿ, ನಾ ಇವತ್ತು ಇದನ್ನ ನಿಮ್ಗೆ ಒಳಗೆ ಹೋಗಿ ಪರಿಚಯ ಮಾಡಿಸ್ಕೊಡ್ತೀನಿ. ಬರ್ರಿ, ಟಿಕೆಟ್ ಕೌಂಟರ್ ಹೋಗಿ ಟಿಕೆಟ್ ತಗೊಳ್ಳೋಣ. ಎಷ್ಟು ಅಣ್ಣ ಟಿಕೆಟ್?
ಕಾಲೇಜಲ್ಲಿ ನಾನು ಲವ್ ಮಾಡೋದಂದ್ರೆ ಅದು ಬರೀ ಒಂದು ಪಿಂಪಲ್ ಬಿದ್ದರೆ ಸಾಕು. ಅವಾಗ ಹುಡುಗಿಗೆ ನನ್ನ ನೋಡಿದ್ರೆ, ಯಾರು ನೋಡಿದ್ರೆ ಅದಕ್ಕೆ ಪಿಂಪಲ್ ಬಿದ್ದಿದೆ ಅಂತ ಅನಿಸ್ತಾ ಇತ್ತು. ಅಷ್ಟು ಅಂದ್ರೆ ಹುಡುಗಿ ತಲೆನೇ ಹೋಗ್ತಿರ್ಲಿಲ್ಲ. ಸಖತ್ತಾಗ್ತದೆ ಹುಡುಗಿದ್ರೆ ಬಟ್ ಅಲ್ಲೂ ಪ್ರಾಬ್ಲಮ್ ಏನಂದ್ರೆ.
Thanks ರೀ. ಸೊ ನೋಡ್ರಿ, ಈಗ ನಾ ಟಿಕೆಟ್ ತೊಗೊಂಡ್ವಿ. ಈ ತರ ಗುಹೆ ಟೈಪ್ ಐತಿ. ಈ ಗುಹೆ ಒಳಗ್ ಬಂದ ತಕ್ಷಣ ಈಗ ನಾ ಈಗ ಒಳಗ ದಂಡಕಾರಣ್ಯ ಒಳಗ್ ಬಂದ್ವಿ. ಇದ ದಾಂಡೇಲಿ ಒಳಗ ನಮ್ಗ ಬಸ್ ಸ್ಟ್ಯಾಂಡ್ ಹತ್ರನ ಲೊಕೇಟ್ ಆಕೈತಿ ಇಕೋ ಪಾರ್ಕ್. ಇನ್ಕ ನಾವು ಮಾಳಂಗಿ ಇಕೋ ಪಾರ್ಕ್ ತೋರಿಸಿದ್ವಲ್ಲ, ಇದು ಸಿಟಿ ಒಳಗ ಒಂದು ದಂಡಕಾರಣ್ಯ ಇಕೋ ಪಾರ್ಕ್ ಅಂತ ಮಾಡಿದ್ದಾರೆ. ಇದೇ ಸ್ಪೆಷಲಿ ಏನಂತಂದ್ರ ಇಲ್ಲೇ ಮಾರ್ವಲ್ ಮತ್ತು ಡಿಸ್ನಿ ಮತ್ತು ಈಗ ನಾವು ಚಿಕ್ಕ ವಯಸ್ಸಿನಾಗ 90ಸ್ನಾಗ ಏನ ಒಂದು ಕಾರ್ಟೂನ್ಸನ್ನ ನೋಡಿದ್ವಲ್ಲ, ಆ cartoons comic related rock garden type ಮಾಡಿ ಅವಕುರ್ದ ಇವನ್ನ ಮಾಡಿದಾರೆ ಇಲ್ಲೇ ಆ ಮಾನ್ಯುಮೆಂಟ್ಗಳನ್ನ. ನೋಡ್ರಿ ಇಲ್ಲೇ ಈ ತರ ಐತಿ. ಇಲ್ಲೇ ಇಲ್ಲಿ ಇರುವಿಗಳನ್ನ ಮಾಡಿದ್ದಾರೆ. ಚಾರ್ಲಿ ಚಾಪ್ಲಿನ್ ಅದಾರ ನೋಡ್ರಿ. ಚಾರ್ಲಿ ಚಾಪ್ಲಿನ್ ಅವ್ರ ಮೂರ್ತಿ ಮಾಡಿದಾರ. ಚಾರ್ಲಿ ಚಾಪ್ಲಿನ್ ಅಂದ್ರ ಇವರ 19th ಒಳಗ ಒಂದ ಇವ್ರದ ಕಾಮಿಡಿ ಮೂವೀಸ್ ಬರ್ತಿತ್ತು ಇಂಗ್ಲೀಷ್ ಒಳಗ. ಅಂದ್ರ ವಿತೌಟ್ ವಾಯ್ಸ್ ಇಲ್ದಂಗ ಇವ್ರದ ಬರೀ ಆಕ್ಷನ್ ಮೇಲೆ ಕಾಮಿಡಿ ಮಾಡ್ತಿದ್ರ. ಸೊ ಇವ್ರ ವೈಯಕ್ತಿಕ ಲೈಫ್ನಾಗ ಎಷ್ಟು ಏಳು ಬೀಳುಗಳು ಮತ್ತು ಅವ್ರದ ಒಂದು ಭಾಳ ಕಷ್ಟದಿಂತ್ರ ಮೇಲ್ ಬಂದ ಒಂದು ಎಲ್ಲಾರನ್ನೂ ನಗಿಸುವಂಥ ಕಲಾವಿದರಾಗಿದ್ರ. ಸೊ ಇವರ ಹಿಸ್ಟ್ರಿನಾಗ ಲೆಜೆಂಡ್ ಅಂತ ಹೇಳ್ಬೋದು. ಅವ್ರದಿಲ್ಲೇ ಇದನ್ನ ಮಾಡಿದಾರ. ಸೊ ಈ ಒಂದು ದಂಡಕಾರಣ್ಯ ಇಕೋ ಪಾರ್ಕ್ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ಒಂದು 2017ರಾಗ ಏನ ದಾಂಡೇಲಿ ಫಾರೆಸ್ಟ್ ಆಫೀಸ್ ಮತ್ತು ಟೂರಿಸಮ್ ಆಫೀಸ್ ಸೇರಿ ಡೆವಲಪ್ ಮಾಡಿದ್ದಂತಿದೆ. ಸೊ ಇದು ಒಂದೇನು comic related rock garden type ಮಾಡಿದ್ದೆ ಫಸ್ಟ್ ಅಂತಿದೆ ಕರ್ನಾಟಕ ಒಳಗೆ. ಸೊ ಇಲ್ಲಿ ಬಂದ್ರೆ ನಾವು ಎಲ್ಲ ಥರದ್ದಂತ ಒಂದು ಕಾರ್ಟೂನ್ಸ್ ಕಾಮಿಕ್ ರಿಲೇಟೆಡ್ ಮಕ್ಕಳಿಗೆಲ್ಲ ತೋರಿಸ್ಬೋದು. ಫುಲ್ ಛೋಟಾ ಭೀಮ್ ಫ್ಯಾಮ್ಲಿ ಐತಿ. ಇದು ಮಂಗ್ಯ ಇಂದುಮತಿ ಅಂಥೇಳಿ ಈಕೆ ಛೋಟಾ ಭೀಮ್ ಕೂಡಿರೋ ಹುಡುಗಿ. ಸೊ ನಾ ಅಷ್ಟು ಇದನ್ನ ನೋಡಂಗಿಲ್ಲ, ಅದಕ್ಕಾಗಿ ಕ್ಯಾರೆಕ್ಟರ್ ಹೆಸರು ಮರ್ತು ಹೋಗ್ಯಾವ. ಸ್ವಲ್ಪ ಸಾರಿ ನೋಡಿದ್ದೆ ಛೋಟಾ ಭೀಮ. ಇಲ್ಲೂ ಐತಿ ನೋಡ್ರಿ, ಇದು ಛೋಟಾ ಭೀಮದ ಥೀಮ್ ಮಾಡ್ಯಾರ.
ಈ ಏನು ಸ್ಟ್ಯಾಚುಗಳು ಮಾಡಿದಾರಲ್ಲ ಕಾಮಿಕ್ ಇದ್ದು ಕೂಡ, ಇದ್ರ ಕೂಡ ಇಲ್ಲಿ ಇದನ್ನು ಮಾಡ್ಯಾರ. ಏನಂತಾರಲ್ಲ, ಸಣ್ಣ ಹುಡುಗರು ಆಡಾಕ ಜಾರುಗುಂಡೆ, ಜಾರುಬಂಡಿ ಮತ್ತ ಇವು ಆಬ್ಸ್ಟಿಕಲ್ಸ್ ಇರ್ತಾವಲ್ಲ ಅವನು ಮಾಡಿದಾರ. ಸೊ ಇಲ್ಲಿ ನೋಡ್ರಿ, ಭಾಲು ಮ್ಯಾಲ ಕುಂತಾನ ಮೊಗ್ಲಿ, ಇದೊಂದು ಥೀಮ್ ಮಾಡ್ಯಾರ. ಸಂಡೇ ಜಾಸ್ತಿ ಬರ್ತಾರೆ. ಸೊ ಇವತ್ತು ಮಂಡೇ ಅಲ್ಲ, ಯಾರು ಅಷ್ಟ ಜನ ಇಲ್ಲ. ಬರೇ ಚುಮ್ಮಾ ಚಾಟಿ ಮಾಡೋರ ಅವ್ರಂತರೂ ಇರ್ತಾರೆ. ಯಾವ ಆಲ್ ಸೀಸನ್ಯಾಗ ಕಾಲೇಜಿಗೆ ಬಂಕ್ ಹೊಡೆದ ಬಂದ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅವ್ರನ್ನೆಲ್ಲ ಅವಾಯ್ಡ್ ಮಾಡ್ಬೇಕಾಕೈತಿ. ಇದ್ರ ಹೆಸ್ರೇನು ಅಂತ ಕಮೆಂಟ್ ಮಾಡ್ರಿ. ಆ್ಯಂಡ್ರಾಯ್ಡ್. ಮತ್ತು ಅವ್ರ ಕಡೆ ಹಾರ್ಟ್ ಕೊಟ್ರ ಒಂದು 20 ರುಪೀಸ್ ಟಿಕೆಟ್ ಕೊಟ್ಟರು ವರ್ತ್ ಐತಿದೆ. ಸಣ್ಣ ಹುಡುಗರಿಗೆ 10 ರೂಪಾಯಿ, ದೊಡ್ಡವ್ರಿಗೆ 20 ರೂಪಾಯಿ. ಬಂದು ಪಿಕ್ನಿಕ್ ಮಾಡ್ಬೋದು ನೀವು ಇಲ್ಲಿ, ಸ್ಕೂಲ್ ಚಿಲ್ಡ್ರನ್ಸ್ ಫ್ಯಾಮ್ಲಿ ಅದು ಬಂದು. ನಾ ಮಧ್ಯಾಹ್ನ ಬಿಸ್ಲಾಗ ಬಂದೇನಲ್ಲ, ಸ್ವಲ್ಪ ಇಲ್ಲಿ ಹೋಟೆಲ್ ಫೆಸಿಲಿಟಿ ಏನು ಇಲ್ಲ. ಸೊ ಹಾಗಾಗಿ ನೀವು ಹೊರಗಡೆನ ಪಾರ್ಕಿಂತ್ರ ಹೊರಗಡೆ ಹೋಗಿ ಏನರ ತಿನ್ಬೇಕು. ಪಾರ್ಕ್ ಒಳಗಂತೂ ಏನಿಲ್ಲ. ಸೊ ನಿಮ್ಮ ಕಡೆ ಏನಾದರೂ ಬೈನಾಕ್ಯುಲರ್ ಇದ್ರೆ ಇಲ್ಲಿ ನೋಡ್ರಿ, ಫುಲ್ ಟ್ರೀಸ್ ಅದಾವ. ಈ ಟ್ರೀಸ್ನ್ಯಾಗ ಮಾರ್ನಿಂಗ್ ಅಥವಾ ಈವ್ನಿಂಗ್ ಬಂದ್ರೆ ನೀವು ಬರ್ಡ್ ವಾಚಿಂಗ್ ಮಾಡ್ಬೋದು. ಇಂದ್ಕೊಮ್ಮೆ ಇಲ್ಲಿ ಟಿಂಬರ್ ಯಾರ್ಡ್ ಐತಲ್ಲ ದಾಂಡೇಲಿದೆ, ಅಲ್ಲಿ ಒಮ್ಮೆ ಬರ್ಡ್ ವಾಚಿಂಗ್ ಮಾಡಿದ್ವಿ ನಾವು. ಆಮಿ, ಟರ್ಟಲ್, ಏಡಿ, ಫ್ರಾಗ್, ಕ್ರೊಕೊಡೈಲ್. 10 ಎಕರೆ ಅಷ್ಟು ಐತಿ ಇದು ಪಾರ್ಕ್. ಸೊ ಬರ್ಡ್ ವಾಚಿಂಗ್ ಮಾಡಾಕ ಬೆಸ್ಟ್ ಪ್ಲೇಸ್ ಐತಿ ಇದು. ಬೆಳಿಗ್ಗೆ ಬರ್ಬೇಕು, ಸಂಜೆಗೆ ಬರ್ಬೇಕು ನನಗೆ ಅನ್ಸಿದ ಮಟ್ಟಿಗೆ. ಯಾಕಂದ್ರೆ ಪಕ್ಷಿ ಅದಾವ ಇಲ್ಲೇ, ಸೌಂಡ್ ಕೇಳ್ತಿರ್ಬೋದು ನಿಮ್ಗೆ. ನೋಡ್ರಿ, ಇಲ್ಲಿ ದೊಡ್ಡ ಮರ ಐತಿದೆ ಅಷ್ಟೇ. ಇಲ್ಲೇ ಗ್ಯಾಲರಿ ಆಡಿಟೋರಿಯಂ ಟೈಪ್ ಮಾಡಿದಾರೆ. ಜೋಕಾಲಿ ಅದಾವ, ಜೋಕಾಲಿ ಆಡ್ಬೋದು. ಇಲ್ಲೂ ಒಂದು ಚಾರ್ಲಿ ಚಾಪ್ಲಿನ್ ಮಾಡಿದ್ದಾರೆ, ಇಲ್ಲೂ ಜೋಕಾಲಿ ಅದಾವ. ಇದೆಲ್ಲ ಚಿಲ್ಡ್ರನ್ಸ್ ಪಾರ್ಕ್. ಇದೆಲ್ಲ ಫುಲ್ ಈಚೆ ಕಡೆ ಎಲ್ಲ ಸಣ್ಣ ಹುಡುಗರು ಆಟದ್ದು ಅದಾವ. ಜಾರುಬಂಡೆ ತಿರುಗುದು ಅವು ಸ್ವಲ್ಪ ಚಲೋ ಅದಾವ, ಸ್ವಲ್ಪ ಚಲೋ ಇಲ್ಲ. ಅವೆಂಜರ್ಸ್ ಮಾಡಿದಾರ, ಅದನ್ನ ತೋರಿಸ್ತೇನಂತ ನಿಮಗೆ.
ಇಲ್ಲ ಐತೆ ನೋಡ್ರಿ ಥಾರ, ಫ್ಯಾಲ್ಕಾನ್, ಲೋಕಿ. ಫ್ಯಾಲ್ಕಾನದ ಕಾಮಿಕ್ಕಿಂದ ಡ್ರೆಸ್ ಹಾಕ್ಯಾರ, ಒರಿಜಿನಲ್. ಎಲ್ಲ ಕಾಮಿಕ್ ರಿಲೇಟೆಡ್ ಡ್ರೆಸ್ ಅದಾವ ಇವು, ಮೂವೀಸ್ ರಿಲೇಟೆಡ್ ಇಲ್ಲ. ಬಟ್ ಹಲ್ಕ್ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ಬೇಕಾಯ್ತು. ಕ್ಯಾಪ್ಟನ್ ಅಮೇರಿಕಾ, ಐರನ್ ಮ್ಯಾನ್ ಅಷ್ಟೇ ಸೈಜ್ ಮಾಡಿದಾರ. ಆ್ಯಕ್ಚುಲಿ ಹಲ್ಕ್ ಸೈಜ್ ಒಳಗೆ ಇನ್ನೂ ಇವ್ರಕ್ಕಿಂತ ತ್ರಿಬಲ್ ಇರ್ತಾನ. ಸೊ ಇಷ್ಟಿತ್ತ ಒಂದು ದಂಡಕಾರಣ್ಯ ಇಕೋ ಪಾರ್ಕ್ ಅಂತ ಹೇಳಿ. ಹೆಂಗಿತ್ತು ನಮ್ಮ ಈ ವಿಡಿಯೋ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋನಾಗ ನಿಮ್ಗೆ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.